ದೊಡ್ಡಿ ಗ್ರಾಮ ಪಂಚಾಯತಿಯಲ್ಲಿ ಹಲವಾರು ಯುವಕರು, ನಾಯಕರು, ಸಮಾಜ ಸೇವಕರು, ನಾಡಿನ ಮಕ್ಕಳು ಎಲ್ಲ ಸೇರಿ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡು ಈ ಒಂದು ವೇದಿಕೆಗೆ ನಮ್ಮನ್ನು ಬರಮಾಡಿಕೊಂಡಿದ್ದಾರೆ. ಉದ್ದೇಶ ಏನು? ಈ ರಾಜ್ಯದಲ್ಲಿ ಈ ಭಾಷೆಗೋಸ್ಕರ, ಈ ನುಡಿಗೋಸ್ಕರ, ಈ ನಾಡುಗೋಸ್ಕರ ಹಲವಾರು ಕವಿತೆಗಳ ಮೂಲಕ, ಸಾಹಿತ್ಯಗಳ ಮೂಲಕ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ, ಕನ್ನಡ ನುಡಿಯನ್ನು ಮುಂದಕ್ಕೆ ತಗೊಂಡು ಹೋಗಿ ಅಂತ ಹೇಳ್ತಾ ಹಲವಾರು ಲಿಪಿಕೆಗಳಲ್ಲಿ ನಮ್ಮ ಪೂರ್ವಿಕರು ಇತಿಹಾಸಗಳಲ್ಲಿ ಬರೆದಿಟ್ಟು ಹೋಗಿದ್ದಾರೆ. ಅವರಿಗೆಲ್ಲ ಸಹ ನಾವು ಈ ಒಂದು DN ದೊಡ್ಡಿ ಗ್ರಾಮ ಪಂಚಾಯಿತಿಯ ವೇದಿಕೆಯ ಮೂಲಕ ಶುಭಾಶಯಗಳನ್ನು ಕೋರ್ತಾ, ಏನು ಈ ಕನ್ನಡ ನಾಡಿನ ಮಕ್ಕಳು ಭವಿಷ್ಯ ಕರುನಾಡಿನಲ್ಲಿ ವಿಜೃಂಭವಾಗಿ ಬೆಳೆಯಲಿ, ಈ ಮಕ್ಕಳ ಭವಿಷ್ಯವೆಲ್ಲ ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲೇ ಬದಲಾಗಲಿ ಅಂತ ಹೇಳ್ತಾ ನಾನು ಬಯಸ್ತಾ, ಏನು ಈ ಭಾರತ ದೇಶದಲ್ಲಿ ಕರುನಾಡ ಎಂಬ ಹೃದಯ ಭಾಗ ಹೊಂದಿರುವಂತಹ ನಮ್ಮ ಕರ್ನಾಟಕ ಲಕ್ಷಾಂತರ ಜನರಕ್ಕೆ ಉತ್ತರ ಭಾರತ, ಹಲವಾರು ಸ್ಟೇಟ್ಗಳಿಂದ ಬಂದು, ಹಲವಾರು ರಾಜ್ಯಗಳಿಂದ ಬಂದು ಈ ಒಂದು ಕರುನಾಡಿನಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಈ ಕರುನಾಡ ಹೃದಯ ಭಾಗ ಆಗಿರೋದ್ರಿಂದ ಕರ್ನಾಟಕವನ್ನು, ಕರುನಾಡವನ್ನು, ಕನ್ನಡವನ್ನು, ಕನ್ನಡ ತಾಯಿಯನ್ನು ಅವರೆಲ್ಲರನ್ನು ಗೌರವಿಸ್ತಾ, ಯಾರು ಹೊರಗಿನಿಂದ ಬಂದಿದ್ದಾರೆ ಅವರು ಸಹ ಜೀವನವನ್ನು ಕಟ್ಕೊಳ್ಳೋದಕ್ಕೆ ಸುಮಾರು ಅವಕಾಶಗಳು ಕೊಟ್ಟಿರುವಂತಹ ನಮ್ಮ ಕನ್ನಡ ನಾಡಿಗೆ ನಾವು ಗೌರವವನ್ನು ಸಲ್ಲಿಸಲೇಬೇಕು ಈ ವೇದಿಕೆ ಮೂಲಕ. ಯಾವುದೋ ಒಂದು ಉದ್ದೇಶವನ್ನಿಟ್ಟುಕೊಂಡು ಕನ್ನಡ ರಾಜ್ಯೋತ್ಸವವನ್ನು ಮಾಡುವುದು ತಪ್ಪು. ನಮ್ಮ ಹೃದಯದಲ್ಲಿ, ನಮ್ಮ ರಕ್ತದಲ್ಲಿ ಹರಿಯುವಂತಹ ನಾಡಿನಲ್ಲಿ ಹುಟ್ಟಿರುವಂತಹ ಜನಾಂಗದಲ್ಲಿ ಹುಟ್ಟಿರುವವರು ನಾವು. ಪ್ರತಿನಿತ್ಯ ನವೆಂಬರ್ 1 ಅಲ್ಲ, ಪ್ರತಿನಿತ್ಯ ಈ ಭಾಷೆಯನ್ನು, ಈ ನಾಡನ್ನು ನಾವು ಗೌರವಿಸಬೇಕಂತ ಹೇಳ್ತಾ, ಈ ವೇದಿಕೆಗೆ ನಮ್ಮನ್ನು ಬರಮಾಡಿಕೊಂಡಂತಹ ನಮ್ಮ